ಹಕ್ಕಿಗಳಿಗೆ ರೆಕ್ಕೆಯಾದ ಹಾಗೆ ನಮಗಾದೆ ನೀನು. ಬಿಸಿಲಲ್ಲಿ ನೆರಳು ನೀಡುವ ಮರವಾದೆ ನೀನು. ಕಷ್ಟದ ದಿನಗಳಲ್ಲಿ ಬದುಕುವ ದಾರಿಯಾದೆ ನೀನು. ಸಂಸಾರಕ್ಕೆ ಸೌಭಾಗ್ಯ ತಂದುಕೊಟ್ಟ ತಾಯಿ ನೀನು. ತಾಯಿ, ನಿನ್ನ ನೋಡಿ ಜನರು ನಕ್ಕರು, ನಿನ್ನ ನೋಡಿ ಹಾಸ್ಯ ಮಾಡಿದರು. ನಿನ್ನ ವಿರುದ್ಧ ಲೇವಡಿಗಳಿಗೆ ಲೆಕ್ಕವೇ ಇಲ್ಲದ ಹಾಗೆ ಮಾತನಾಡಿದರು. ನಿನ್ನ ಜನ್ಮದ ಬಗ್ಗೆ, ನಿನ್ನ ಕೌಟುಂಬಿಕ ಬಗ್ಗೆ, ನಿನ್ನ ಕುಡುಕನ ಗಂಡನ ಬಗ್ಗೆ ಎಲ್ಲರ ಟೀಕಿಸಿ ನಕ್ಕರು. ಆದರೂ ಕೂಡ ಒಂದು ಮಾತು ಎನ್ನದೆ ನಿನ್ನ ನಿರ್ಮೂಲವಾಗಿ ಅವರನ್ನು ತಬ್ಬಿ ನಡೆದೆ. ಕನಿಕರ ನಿನ್ನಲ್ಲಿಯೇ ತಾಯಿ, ಪ್ರೀತಿ ನಿನ್ನ ರಕ್ತದಲ್ಲಿ ಅಮ್ಮ.